ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to my channel Khushi Kannada vlogs. ಇವತ್ತು ಒಂದು ಒಳ್ಳೆ ಹೇರ್ ಗ್ರೋತಿಗೆ ಹೋಮ್ ಮೇಡ್ ಹೇರ್ ಮಾಸ್ಕಿನ್ ತೊಗೊಂಡು ಬಂದಿದ್ದೀನಿ. ಬನ್ನಿ, ಅದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನೋಡೋಣ. ತುಂಬ ಚೆನ್ನಾಗಿರುತ್ತೆ. ನಿಮಗೆ ತುಂಬ ಶೈನಿಂಗ್ ಮತ್ತು ತುಂಬ ಬ್ಲ್ಯಾಕ್ ಹೇರ್ ಬೇಕು ಅಂತ ಅಂದರೆ, ಮತ್ತು ಹೇರ್ ಗ್ರೋತು ತುಂಬ ಕೂದಲು ಉದುರುತ್ತಿದೆ ಅಂದರೆ ಈ ಥರ ಹೇರ್ ಮಾಸ್ಕ್ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಶೈನಿಂಗಾಗೂ ಬರುತ್ತೆ. ಬನ್ನಿ ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ. ಫಸ್ಟಿಗೆ ನಾನು ಒಂದು ಬೌಲಷ್ಟು ಮೆಂತ್ಯನ ಓವರ್ ನೈಟು ಸೋಕ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಮತ್ತು ದಾಸವಾಳ ಹೂವು ತೊಗೊಂಡಿದ್ದೀನಿ. ಅಂದರೆ ಎಲ್ಲ ಥರದ ದಾಸವಾಳ ಹೂವನ್ನು ತೊಗೊಂಡಿದ್ದೀನಿ, ಮತ್ತು ದಾಸವಾಳ ಎಲೆ, ಎಲ್ಲ ಥರದ್ದು ದಾಸವಾಳ ಎಲೆ, ಒಂದೆರಡು ಟೇಬಲ್ ಸ್ಪೂನ್ ಮೊಸರು, ಮತ್ತು ಅಲೋವೆರಾನ ಸ್ವಲ್ಪ ಅಷ್ಟೇ, ಒಂದು ದೊಡ್ಡ ಪೀಸ್ ಅಲೋವೆರಾನ ರುಬ್ಬಿ ಇಟ್ಕೊಂಡಿದ್ದೀನಿ. ಫಸ್ಟಿಗೆ ನಾವು ನೆನೆಸಿದಂತಹ ಮೆಂತ್ಯನ ಹಾಕೋತಾ ಇದ್ದೀನಿ. ಈಗ ಇದನ್ನೆಲ್ಲ ಮಿಕ್ಸಿ ಮಾಡ್ಕೋಬೇಕು. ಈಗ ನೋಡಿ, ಒಂದು 10ರಿಂದ 15 ದಾಸವಾಳ ಎಲೆ, ಬಿಳಿದು, ರೆಡ್ದು, ಆರೆಂಜ್, ನಿಮ್ಗೆ ಯಾವ ಕಲರ್ ಸಿಗುತ್ತೋ ಅದು ಹಾಕ್ಕೊಳ್ಳಿ. ಮತ್ತು ದಾಸವಾಳ ಹೂವು ಮತ್ತು ಕರ್ಬೇವಿನ ಸೊಪ್ಪು ಸ್ವಲ್ಪ. ಇದು ತುಂಬ ಹೇರ್ ಬ್ಲ್ಯಾಕ್ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಮೊಸರು ಒಂದೆರಡು ಟೇಬಲ್ ಸ್ಪೂನು. ಮತ್ತು ಇದು ಅಲೋವೆರಾನ ಫುಲ್ಲು ರುಬ್ಬಿ ಇಟ್ಕೊಂಡಿದ್ದೀನಿ. ಅಲೋವೆರಾ ಜೆಲ್ ಥರ ಬರುತ್ತೆ ನೋಡಿ, ಅದಕ್ಕೆ ಅದನ್ನು ಫಸ್ಟೇ ರುಬ್ಬಿ ಇಟ್ಕೊಂಡಿದ್ದೀನಿ. ಒಂದು ದೊಡ್ಡ ಅಲೋವೆರಾನ ಫುಲ್ಲು ಆ ಕಡೆ ಈ ಕಡೆ ಸೈಡ್ ಇದ್ದಾಗದು ಓಪನ್ ಮಾಡಿ ಈ ಥರ ರುಬ್ಬಿಟ್ಕೊಂಡಿದ್ದೀನಿ ನೋಡಿ. ಇದನ್ನು ಮಿಕ್ಸಿ ಮಾಡ್ಕೊಬಂದಿದ್ದೀನಿ. ಈ ಥರ ತುಂಬ ಚೆನ್ನಾಗಿ ನೈಸ್ ಪೇಸ್ಟ್ ಆಗಬೇಕು. ಈಗ ನೋಡಿ, ನಾನು ಹಚ್ಚಿ ತೋರಿಸ್ತೀನಿ. ಈಗ ಕೂದಲಿಗೆ ಈ ಥರ ನೀಟಾಗಿ ಒಂದೊಂದು ಭಾಗನೂ ತೆಗೆದು ತೆಗೆದು ಹಚ್ಕೋಬೇಕು. ಅಂದರೆ ನಮ್ಮ ಇದು ಹೇರ್ ಮಾಸ್ಕ್ ಆದ್ದರಿಂದ ನೀಟಾಗಿ ಬುರುಡೆಗೆಲ್ಲ ಚೆನ್ನಾಗಿ ಹಚ್ಕೊಳ್ತಾ ಬಂದರೆ ನಮಗೆ ಅಂದರೆ ತಲೆಯಲ್ಲಿ ಕೂದಲು ಹುಟ್ಟಲಿಕ್ಕೂ ಹೆಲ್ಪ್ ಮಾಡುತ್ತೆ. ಹೊಸ ಕೂದಲು ಹುಟ್ಟೋದಕ್ಕೂ ತುಂಬ ಸಹಾಯ ಮಾಡುತ್ತೆ ಈ ಹೇರ್ ಮಾಸ್ಕು. ಹಾಗೆ ತುಂಬ ಚೆನ್ನಾಗೂ ಇರುತ್ತೆ. ಮತ್ತು ನಾವು ತುಂಬ ಶೈನಿಂಗ್ ಆದ ಕೂದಲನ್ನು ನೋಡ್ತೀವಿ ನೋಡಿ. ಈ ಥರ ಫುಲ್ಲು ಹೇರ್ಗೆ ನಾವು ಪ್ಯಾಕ್ನ ಹಾಕೋಬೇಕು. ನೋಡಿ, ನಾನೀಗ ಫುಲ್ಲು ಹೇರ್ಗೆ ಇಬ್ರಿಗೂ ಪ್ಯಾಕ್ ಹಾಕಿ ನಿಲ್ಲಿಸಿದ್ದೀನಿ. ಫುಲ್ಲು ಕವರ್ ಆಗಿದೆ. ಫುಲ್ಲು ಅಂದರೆ ನಾವು ತಲೆಗೆ ಪೂರ್ತಿ ಹಚ್ಕೊಂಡ್ರೆ ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ, ಮತ್ತು ಬ್ಲ್ಯಾಕ್ ಹೇರ್ ಬರುತ್ತೆ, ತುಂಬ ತಿಕ್ಕಾಗೂ ಹೇರು ಗ್ರೋತ್ ಬರುತ್ತೆ ನೋಡಿ. ಫುಲ್ ಹಾಕ್ಕೊಂಡು ಈಗ ನಾನು ತೊಳೆದು ತೋರಿಸ್ತಾ ಇದ್ದೀನಿ ಮಕ್ಕಳಿಗೆ ಯಾವ ರೀತಿ ಬಂದಿದೆ ನೋಡಿ, ಎಷ್ಟು ಶೈನಿಂಗ್ ಆಗಿ ಬಂದಿದೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ತುಂಬ ಬ್ಲ್ಯಾಕಾಗೂ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅಂದರೆ ಒಂಥರ ಕೂದಲು ನೋಡಲಿಕ್ಕೆ ಎಷ್ಟು ಶೈನಿಂಗ್ ಕಾಣಿಸ್ತಾ ಇದೆ ನೋಡಿ.
ನೀವು ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ ಈ ರೆಮಿಡಿ. ತುಂಬ ಶೈನಿಂಗಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಾವೇ ಮನೆಯಲ್ಲೇ ಈ ಹೇರ್ ಮಾಸ್ಕ್ನ ರೆಡಿ ಮಾಡ್ಕೊಳ್ಬೋದು. ಮತ್ತು ಮೆಂತ್ಯ ಹಾಕೋದ್ರಿಂದ ನಮ್ಮ ಬಾಡಿ ತುಂಬ ಕೂಲಾಗೂ ಇರುತ್ತೆ. ಮತ್ತು ಅಲೋವೆರಾ ಡ್ಯಾಂಡ್ರಫಿಂದ ಕಂಟ್ರೋಲ್ ಮಾಡುತ್ತೆ ಮತ್ತು ಬುಡದಿಂದನೇ ನಮಗೆ ಕೂದಲು ಬೆಳೀಲಿಕ್ಕೆ ಸಹಾಯ ಮಾಡುತ್ತೆ. ಈ ಹೇರ್ ಮಾಸ್ಕ್ ರೆಮಿಡಿನ ಅಪ್ಲೈ ಮಾಡಿ ನೋಡಿ, ರಿಸಲ್ಟು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. Thank you.